ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಗೀತಾಂಜಲಿ. ಬನ್ನಿ, ಇವತ್ತು ನಾನು ನಿಮಗೆ ಸಿಂಪಲಾಗಿ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೋಳಿಗೆ ನಿಮಗೆ ಮಾಡೋಕ್ಕೆ ಗೊತ್ತೇ ಇರುತ್ತೆ, ಆದರೆ ಇದು ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಮಾಡೋದು. ಈ ಹೋಳಿಗೆ ನಿಮಗೆ ತುಂಬ ದಿನ ಬರುತ್ತೆ, ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಬೇಗ ಹಾಳಾಗೋದಿಲ್ಲ. ಈ ಮಕ್ಕಳೆಲ್ಲ ಅವಾಗವಾಗ ಸ್ವೀಟ್ ಕೇಳಿದರೆ ಅಥವಾ ಹಬ್ಬಗಳಿಗೆ ಹಬ್ಬದ ದಿನಾನೇ ಮಾಡೋಕ್ಕೆ ಆಗಲ್ಲ ಅನ್ನೋರಿಗೆ ಮೊದಲೇ ಮಾಡಿಟ್ಕೊಳ್ಬೋದು. ಈ ಥರ ಹೋಳಿಗೆನ ಮೊದಲೇ ನೀವು ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ ಅಲ್ವಾ. ಹಬ್ಬದ ಟೈಮಲ್ಲೆಲ್ಲ ನೀವು ತುಂಬ ಬ್ಯುಸಿ ಇರ್ತೀರಿ, ಹೋಳಿಗೆ ಎಲ್ಲ ಮಾಡ್ತಾ ನಿಮಗೆ ಕುತ್ಕೊಳ್ಳೋಕ್ಕೆ ಟೈಮ್ ಸಾಕಾಗೋದಿಲ್ಲ. ಅಂಥ ಟೈಮಲ್ಲೆಲ್ಲ ಈ ಥರ ಹೋಳಿಗೆ ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಹೋಳಿಗೆ ಮಾಡಿಟ್ಕೊಂಡ್ರೆ ಸ್ವಲ್ಪ ದಿನ ಬರುತ್ತೆ. ಅಂದರೆ ನಾರ್ಮಲಾಗಿ ಹೋಳಿಗೆನ ಇಡೋಕ್ಕಿಂತ ಇದು ಸ್ವಲ್ಪ ಜಾಸ್ತಿ ದಿನನೇ ಇಟ್ಕೊಂಡು ತಿನ್ಬೋದು ಅಂತ ಹೇಳ್ಬೋದು. ತುಂಬ ಕಷ್ಟ ಏನಿಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡೋ ಅಂಥದ್ದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ 300 ಗ್ರಾಮ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ. ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನು ಅರಿಶಿಣದ ಪುಡಿ ಹಾಕ್ಕೊಳ್ತೀನಿ. ಹಾಗೆ ಒಂದು 1/4 ಟೀ ಸ್ಪೂನು ಸ್ಯಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ರುಚಿಗೆ. ಕೆಲವ್ರು ಚಪ್ಪೆ ಚಪ್ಪೆ ಮಾಡ್ತಾರೆ ನೈವೇದ್ಯ ಎಲ್ಲ ಇಡೋಕ್ಕೆ, ನಾನು ಚಪ್ಪೆ ಬೇಡ ಅಂತ, ಅಂದರೆ ನೈವೇದ್ಯಕ್ಕೇನು ಇಡಲ್ಲ, ನಿಮಗೆ ತೋರಿಸೋದಷ್ಟೇ. ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಅಂತ ಒಂದು 1/4 ಸ್ಪೂನ್ ಉಪ್ಪು. ಅದನ್ನು ಚೆನ್ನಾಗಿ ಡ್ರೈ ಇರುವಾಗಲೇ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಅದನ್ನು ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ ಫಸ್ಟೇ. ಫಸ್ಟ್ ಅದು ಅರಿಶಿಣದ ಪುಡಿ ಉಪ್ಪೆಲ್ಲ ಚೆನ್ನಾಗಿ ಎಲ್ಲ ಕಡೆ ಹರಡೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದ ನಂತರ ನೀರನ್ನು ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮೆದುವಾಗಿ ಬರೋವರೆಗೂ ನಾದ್ಕೊಳ್ಳಿ. ನಿಮಗೆ ಗೊತ್ತೇ ಇದೆ ಹೋಳಿಗೆ ಯಾವ ಥರ ನಾದ್ಕೋಬೇಕಂತ, ಅದೇ ಥರನೇ ನಾದ್ಕೊಂಡ್ರೆ ಆಯಿತು. ಚೆನ್ನಾಗಿ ಸ್ವಲ್ಪನೇ ನಾದ್ಕೊಳ್ತಾ ಬನ್ನಿ, ತುಂಬ ನೀರು ಹಾಕ್ಕೊಳ್ತಾ ಬರಬೇಡಿ ಒಂದೇ ಸತಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಈ ಹಂತಕ್ಕೆ ಬಂದ ನಂತರ ಎಣ್ಣೆ ಹಾಕಿ ನಾದೋಕೆ ಸ್ಟಾರ್ಟ್ ಮಾಡಿ. ಫಸ್ಟೇ ಎಣ್ಣೆ ಹಾಕಬೇಡಿ. ಈ ಥರ ಎಣ್ಣೆ ಹಾಕ್ತಾ ನಾದ್ಕೊಂಡು ಚೆನ್ನಾಗಿ ನಾದಿ ಆಯಿತಾ. ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಒಳಗಡೆ ಹಿಡಿಯೋ ಹಾಗೆ ಚೆನ್ನಾಗಿ ನಾದ್ಕೊಳ್ಳಿ. ಈ ಥರ ಡಫನ್ನು ರೆಡಿ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಲಾಸ್ಟಿಗೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಬೇಕಾಗತ್ತೆ ನೀವು. ಈ ಥರ ಎಣ್ಣೆ ಸವರ್ಕೊಳ್ಳಿ. ಚೆನ್ನಾಗಿ ಎಣ್ಣೆ ಸವರಿಬಿಟ್ಟು ಇದೇ ಥರ ಚೆನ್ನಾಗಿ ಎಲ್ಲ ಕಡೆ ಕುತ್ಕೊಳ್ಳೋ ಹಾಗೆ ಚೆನ್ನಾಗಿ ಎಣ್ಣೆ ಸವರಿಬಿಟ್ಟು ಈ ಥರ ಮುಚ್ಚಿಡಿ ಆಯಿತಾ, ಗಾಳಿ ಹೋಗದೇ ಇರೋ ಹಾಗೆ. ಆಮೇಲೆ ನಾನು ಇದಕ್ಕೆ ಒಣ ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಒಂದು ಫುಲ್ ಬೌಲ್ ತೊಗೊಂಡಿದ್ದೀನಿ ನಾನು. ಒಂದು ಫುಲ್ ಬೌಲ್ ಅಂದರೆ 3 ಕಡಿ ಅಂತ ಹೇಳ್ತಾರೆ ಗೊತ್ತಾ. ಕಡಿ ಅಂದರೆ ಒಂದು ಕಾಯಿ ಒಡೆದ್ರೆ 2 ಭಾಗ ಆಗುತ್ತಲ್ಲ, ಅದರಲ್ಲಿ 2 ಕಡಿ ಬರುತ್ತಲ್ಲ, ಆ ಥರ 3 ಕಡಿ ಅಂದರೆ 1.5 ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಇಷ್ಟು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು ಒಣ ಕೊಬ್ಬರಿನ. ಇದಕ್ಕೆ ನಾನು 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ಕೊಬ್ಬರಿ, ಅಂದರೆ ನಾನು ಸ್ವಲ್ಪನೇ ಮಾಡೋದು, ಅದಕ್ಕೆ ತೊಗೊಂಡಿದ್ದು.
ಇದಕ್ಕೆ ನಾನು 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ನೋಡಿ. 1 ಕಪ್ಪು ಬೆಲ್ಲ, ಅದು ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ ಇದೆ, ಎಲ್ಲ ಕೂಡ ಪುಡಿ ಮಾಡಲಿಲ್ಲ, ಹೇಗೂ ಕರಗಿಸ್ತೀನಲ್ವ. ಬೆಲ್ಲ ನಿಮಗೆ ಎಷ್ಟು ಬೇಕಷ್ಟೇ ತಗೊಳ್ಳಿ ಆಯಿತಾ. ಅಂದರೆ ಕೆಲವರು ತುಂಬ ಸಿಹಿ ಇಷ್ಟಪಡ್ತಾರೆ, ಇನ್ನು ಕೆಲವರು ಸಿಹಿ ಜಾಸ್ತಿ ಇಷ್ಟಪಡೋದಿಲ್ಲ. ನಿಮಗೆ ಹೇಗೆ ಬೇಕು ಹಾಗೆ. ಇದನ್ನು ನಾನು ನೋಡಿ ಬಾದಾಮ್ ಮತ್ತು ಕ್ಯಾಶು, ಬಾದಾಮ್ ಮತ್ತು ಗೋಡಂಬಿನ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು 5ರಿಂದ 6 ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಅದಕ್ಕೇ. ಓಕೆ, ಬಾದಾಮ್ ಮತ್ತು ಗೋಡಂಬಿ ಮತ್ತು ಏಲಕ್ಕಿನ ಒಂದು 5ರಿಂದ 6ನ್ನ ತೆಗೆದುಬಿಟ್ಟು ನಾನೇ ಪುಡಿ ಮಾಡಿ ಅದರಲ್ಲಿ ಹಾಕಿಟ್ಟಿದ್ದೀನಿ. ಇಷ್ಟೆಲ್ಲ ಮಾಡೋಕ್ಕೆ ಬೇಕಾಗತ್ತೆ. ನೀವು ಹೂರಣ ಅಂತೀವಲ್ಲ, ಹೂರಣ ಮಾಡಲಿಕ್ಕೆ ಹೋಳಿಗೆಗೆ. ಹಾಗೆ ನಾನು ಬೆಲ್ಲನ ಕರೆಸ್ಕೊಂಡು ಹೂರಣ ಸ್ಟಾರ್ಟ್ ಮಾಡೋಣ. ಬೆಲ್ಲನ ಸ್ವಲ್ಪ ಪಾಕ ಬರ್ಸ್ಕೊಳ್ಳೋಣ. ಈ ಥರ 1 ಕಪ್ ಬೆಲ್ಲನ ಒಲೆ ಮೇಲೆ ಇಟ್ಟು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಕುದಿಯೋವರೆಗೂ ಸ್ವಲ್ಪ ದೊಡ್ಡ ಫ್ಲೇಮಲ್ಲಿ ಇಟ್ಕೊಳ್ತೀನಿ, ಆಮೇಲೆ ಮೀಡಿಯಮಲ್ಲಿ ಇಟ್ಕೊಳ್ತೀನಿ. ಪಾಕ ಬರ್ಸ್ಬೇಕಾಗತ್ತೆ. ಪಾಕ ಏನು ಜಾಸ್ತಿ ಬರಬೇಕಂತಿಲ್ಲ, ಸ್ವಲ್ಪ ನಿಮಗೆ ತೋರಿಸ್ತೀನಿ ನೋಡಿ. ಲೈಟಾಗಿ ಬಂದರೆ ಸಾಕು. ಯಾಕಂದರೆ ಒಣ ಕೊಬ್ಬರಿ ಮತ್ತು ಒಣ ಫ್ರೂಟ್ಗಳನ್ನ ಹಾಕಿರೋದ್ರಿಂದ ಸ್ವಲ್ಪ ಹೂರಣ ಗಟ್ಟಿ ಬರುತ್ತೆ ನೋಡಿ. ಇಷ್ಟು ಲೈಟಾಗಿ ಬಂದರೆ ಸಾಕು ಪಾಕ. ಅದಕ್ಕೆ ನಾನು ಪಾಕ ಬಂದ ನಂತರ ಒಣ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಮತ್ತು ಡ್ರೈ ಫ್ರೂಟನ್ನ ಪುಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಒಣ ಕೊಬ್ಬರಿ ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಮಿಕ್ಸ್ ಆದ ನಂತರ ನೀವು ಡ್ರೈ ಫ್ರೂಟ್ಸ್ ಪುಡಿ ಹಾಕಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ತುಂಬ ಬೇಯಿಸ್ಲಿಕ್ಕೆ ಹೋಗಬೇಡಿ, ಒಂದು ಹಂತಕ್ಕೆ ಬೇಯಿಸಿದರೆ ಸಾಕು ಲೈಟಾಗಿ. ಅದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಪಾಕ ತೀರ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ, ಮತ್ತು ನಿಮಗೆ ಹೋಳಿಗೆ ಮಾಡುವಾಗ ಅದು ಹೂರಣ ಇದೆಯಲ್ಲ ಸ್ಪ್ರೆಡ್ ಆಗೋದಿಲ್ಲ, ತುಂಬ ಗಟ್ಟಿಯಾಗಿ ಹೋಗಿಬಿಡುತ್ತೆ. ಆನಂತರ ಒಂದು ತಟ್ಟೆಗೆ ಎಣ್ಣೆ ಹಚ್ಕೊಂಡು ಈ ಥರ ಹೂರಣನ ಅದಕ್ಕೆ ಹಾಕ್ಕೊಂಡು ಈ ಥರ ಕಲಸ್ಬಿಟ್ಟು ನೋಡಿ. ಈ ಹಂತಕ್ಕೆ ಬಂದರೆ ಸಾಕಾಗುತ್ತೆ ಉಂಡೆ ಕಟ್ಟುವಾಗ ನೋಡಿ. ಮತ್ತು ನಾನು ಮೈದಾನ ಕಲಸಿಟ್ಟಿದ್ದೆ ಅಲ್ವಾ, ಮೈದಾ ನೋಡಿ ಈ ಥರ ಬಂದಿದೆ. ಈ ಥರ ಬಂದರೆ ಸಾಕಾಗುತ್ತೆ. ಈ ಥರ ಬಂದ ನಂತರ ನೀವೇನು ಮಾಡಬೇಕು ಅಂದರೆ, ನಾನು ತಟ್ಟೆ ಇಟ್ಕೊಳ್ತೀನಿ. ಈ ಥರ ಉಂಡೆ ಕಟ್ಟಿಟ್ಕೊಂಡು ಈ ಥರ ತಟ್ಟೆ ಇಟ್ಕೊಳ್ತೀನಿ. ತಟ್ಟೆ ಮೇಲೆ ಒಂದು ಬಟರ್ ಪೇಪರ್ ಹಾಕಿಬಿಟ್ಟು ಅದನ್ನು ಎಣ್ಣೆಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತೀನಿ ನಾನು. ನೀವು ಬೇಕಿದ್ದರೆ ಮನೆಯಲ್ಲಿ ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ಗಳನ್ನ ಯೂಸ್ ಮಾಡ್ಬೋದು, ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಕೂಡ ಯೂಸ್ ಮಾಡ್ಬೋದು. ಈ ಥರ ನಾನು ಬಟರ್ ಪೇಪರ್ ಇಟ್ಕೊಂಡು ನಾನು ತಟ್ಟಲಿಕ್ಕೆ ಶುರು ಮಾಡ್ತೀನಿ. ಮತ್ತು ಈ ಥರ ಸ್ಪ್ರೆಡ್ ಮಾಡಿದ ನಂತರ ಹೂರಣ ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಸ್ಪ್ರೆಡ್ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಬಂದಿರುತ್ತೆ. ಅದಕ್ಕೆ ನಾನು ಈ ಥರ ಅಗಲ ಮಾಡಿಟ್ಕೊಂಡು ಆಮೇಲೆ ಹೂರಣನ ಉಂಡೆ ಕಟ್ಬಿಟ್ಟು ತಟ್ಟೋಕೆ ಶುರು ಮಾಡ್ತೀನಿ. ತಟ್ಟೋದು ಅಂದರೆ ಮಧ್ಯದಲ್ಲಿ ಪ್ರೆಸ್ ಮಾಡಿ ಆಯಿತಾ. ಫಸ್ಟು ಮಧ್ಯದಲ್ಲಿ ಪ್ರೆಸ್ ಮಾಡಿ, ಏಕೆಂದರೆ ಅದು ಹೂರಣ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದು ಸ್ಪ್ರೆಡ್ ಆಗೋದಿಲ್ಲ.
ಹಿಟ್ಟೊಳಗೆ. ಅದಕ್ಕೆ ಮಧ್ಯದಲ್ಲಿ ಇಟ್ಬಿಟ್ಟು ಮೇಲ್ಗಡೆ ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಚ್ಕೊಂಡು ಅದನ್ನ ಮೇಲ್ಗಡೆಯಿಂದ ಇಟ್ಟು ಈ ಥರ ತಟ್ಟಬೇಕು. ಮಧ್ಯದಲ್ಲಿ ರೊಟ್ಟಿ ತಟ್ತಾರಲ್ಲ ಹಾಗೆ ಮಧ್ಯದಲ್ಲಿ ಫಸ್ಟು ತಟ್ಕೊಂಡು ಆಮೇಲೆ ಕೈಯಲ್ಲಿ ಸೈಡಲ್ಲೆಲ್ಲ ಈ ಥರ ಸ್ಪ್ರೆಡ್ ಮಾಡಿ. ಆವಾಗ ನೋಡಿ ಹೂರಣ ಎಲ್ಲ ಕಡೆ ಸ್ಪ್ರೆಡ್ಡಾಗಿ ಬರುತ್ತೆ, ಮಧ್ಯದಲ್ಲೇ ಅಥವಾ ಒಂದು ಸೈಡೇ ಉಳ್ಕೊಳ್ಳೋದಿಲ್ಲ, ಈ ಥರ ಸ್ಪ್ರೆಡ್ಡಾಗಿ ಬರುತ್ತೆ. ಆಮೇಲೆ ಹಂಚನ್ನು ಮೊದಲೇ ಬಿಸಿಗಿಟ್ಟಿರಿ, ಸ್ವಲ್ಪ ಎಣ್ಣೆ ಹಾಕಿ. ಆಮೇಲೆ ಬಟರ್ ಪೇಪರ್ನ ಹಾಗೆ ಉಲ್ಟಾ ಇಟ್ಬಿಟ್ಟು ಹೋಳಿಗೆನ ಅದಕ್ಕೆ ಹಾಕಿ, ಹೋಳಿಗೆಯನ್ನು ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತಾ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ ನಿಮಗೆ ಕಾಣಿಸ್ತಾನೆ ಇದೆ ಹಿಟ್ಟು ಎಷ್ಟು ಕಮ್ಮಿ ತಗೊಂಡಿದೆ ಅಂತ. ಹೂರ್ಣನೇ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಮೈದಾ ಹಿಟ್ಟು ತುಂಬ ಕಮ್ಮಿ ತಗೊಂಡಿದೆ ನೋಡಿ, ಅದು ತೆಳುನೇ ಬಂದಿದೆ, ತುಂಬ ತೆಳು ಬಂದಿದೆ. ಮೈದಾ ಹಿಟ್ಟು ಅಷ್ಟು ಜಾಸ್ತಿ ತಗೊಂಡಿಲ್ಲ, ಹೂರ್ಣನೇ ಜಾಸ್ತಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ನೋಡಿ, ಎಲ್ಲೂ ಕೂಡ ಗ್ಯಾಪ್ ಇಲ್ದಿದ್ದ ಹಾಗೆ. ಹಾಗೆಯೇ ಎಣ್ಣೆ ಹಾಕಿಬಿಟ್ಟು ತಿರುಗಿಸಿ ಮರಗಿಸಿ ಚೆನ್ನಾಗಿ ಕಾಯಿಸ್ಕೊಂಬಿಡಿ ಆಯಿತಾ. ಇದು ಮಕ್ಕಳು ಎಷ್ಟು ಎಷ್ಟು ದಿನ ಬೇಕಾದರೂ ಇಟ್ಟು ತಿನ್ಬೋದು. ಮಕ್ಕಳಿಗೆಲ್ಲ ಸ್ವೀಟ್ ಬೇಕು ಅಂತ ಅನ್ನಿಸ್ದಾಗ ಜಾಸ್ತಿ ದಿನ ಇಟ್ಟು ತಿನ್ಬೋದು. ಡ್ರೈ ಫ್ರೂಟ್ಸ್ ಕೂಡ ಹಾಕಿರೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ ಕೂಡ, ಜಾಸ್ತಿ ದಿನ ಇಟ್ಟು ತಿನ್ಬೋದು. ನೋಡಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಾನು. ಈ ಥರ ಎಲ್ಲ ಮಾಡಿಟ್ಕೊಂಡಿದ್ದೀನಿ ನಾನು. ಜಾಸ್ತಿ ಹೋಳಿಗೆ ಮಾಡಲಿಲ್ಲ, ಇಷ್ಟೇ ಹೋಳಿಗೆ ಮಾಡಿರೋದು. ನೋಡಿ ನಾನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಹಿಟ್ಟು ತುಂಬ ಕಡಿಮೆ ತೊಗೊಂಡಿದೆ, ಹೂರಣ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಿದೆ. ಮತ್ತು ಅದು ಒಣ ಕೊಬ್ಬರಿ ಹಾಕಿರೋದ್ರಿಂದ ಬೇಗ ಹಾಳಾಗಲ್ಲ, ಮತ್ತು ಅದು ತುಂಬ ಒಳಗಡೆ ನೀರು ನೀರು ಹಾಗೆ ಎಲ್ಲ ಇರಲ್ಲ. ಹಸಿ ಕೊಬ್ಬರಿ ಸ್ವಲ್ಪ ಕಾಯಿ ಎಣ್ಣೆ ಬಿಡುತ್ತೆ ಅಲ್ವಾ, ಆ ಥರ ಎಲ್ಲ ಇಲ್ಲ. ಚೆನ್ನಾಗಿದೆ ನೋಡಿ ಹೇಗೆ ಬಂದಿದೆ ಅಂತ. ಮನೆಯಲ್ಲಿ ಸ್ವಲ್ಪ ದಿನ ಹಬ್ಬಗಳೆಲ್ಲ ಇದ್ದರೆ ನೀವು ಮೊದಲೇ ಇಟ್ಟುಬಿಟ್ಟು ಅದನ್ನು ಮೊದಲೇ ಮಾಡಿಟ್ಬಿಟ್ರೆ ಆಮೇಲೆ ನೈವೇದ್ಯಕ್ಕೆಲ್ಲ ಇಡ್ಬೋದು. ಹಬ್ಬಗಳಿಗೆ ತುಂಬ ಥರ ಸ್ವೀಟ್ಸ್ ಎಲ್ಲ ಮಾಡೋಕ್ಕಿರುತ್ತೆ ಅಲ್ವಾ, ಆ ಟೈಮಲ್ಲೆಲ್ಲ ನಮಗೆ ಕಷ್ಟ ಅನಿಸೋದಾದರೆ ಮೊದಲೇ ಮಾಡಿಡೋ ಅಂಥ ಹೋಳಿಗೆ ಇದು. Okay friends, thank you.